ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಹುಕ್ಕೇರಿಯಿಂದ ಶ್ರೀ ರಾಜೇಂದ್ರ ಪಾಟೀಲ್ ಅವರಿಗೆ ಬೆಂಬಲ ಸೂಚಿಸಿರುವ ಸಚಿವರ ಮಾರ್ಗದರ್ಶನದಲ್ಲಿ ಶ್ರೀ ಬಾಲಚಂದ್ರ ಜಾರಕಿಹೊಳಿ, ಶ್ರೀ ಸತೀಶ್ ಜಾರಕಿಹೊಳಿ ಹಾಗೂ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಇವರ ಬಣದಿಂದ ಶ್ರೀ ರಾಜೇಂದ್ರ ಪಾಟೀಲ್ ಅಭ್ಯರ್ಥಿಯಾಗಿದ್ದರೆ, ಹುಕ್ಕೇರಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿಯಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಪಕ್ಷ ಭೇದ ಭಾವ ಮರೆತು ಸಹಕಾರಿ ಕ್ಷೇತ್ರಕ್ಕೆ ನಾನು ಸುಮಾರು ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿಯಾಗಿ ಘೋಷಿಸಲಾಗಿದೆ. ಹುಕ್ಕೇರಿ ತಾಲೂಕಿನ ಪಕ್ಷ ಸಂಘಟನೆಗಳ ಪದಾಧಿಕಾರಿಗಳ ತಮ್ಮ ತಮ್ಮ ಊರಿನಲ್ಲಿ ಸಭೆ ಜರುಗಿಸಿ ರಾಜೇಂದ್ರ ಪಾಟೀಲ್ ಅವರಿಗೆ ಸರ್ವಾನು ಒಮ್ಮತದಿಂದ ಆಯ್ಕೆ ಮಾಡಲು ಇಚ್ಛಿಸಿದ್ದಾರೆ. ಈ ಚುನಾವಣೆ ಜನರ ಮಾರ್ಗದರ್ಶನ ಹಾಗೂ ಹಿರಿಯರ ಮಾರ್ಗದರ್ಶನದೊಂದಿಗೆ ನನ್ನ ಗೆಲುವಿಗೆ ಕ್ಷೇತ್ರದ ಕಾರ್ಯಕರ್ತರು ಭರವಸೆಯಿಂದ ನಾನು ಆಯ್ಕೆಯಾಗುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಗಮ ಶುಗರ್ಸ್ ಅಧ್ಯಕ್ಷರಾದ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಭ್ಯರ್ಥಿಯಾದ ಶ್ರೀ ರಾಜೇಂದ್ರ ಪಾಟೀಲ್, ಶ್ರೀ ಶಶಿಕಾಂತ್ ನಾಯಕ್, ಶ್ರೀ ಅಮರ್ ನಲವಡೆ, ಶ್ರೀ ಸಂಜು ಶಿರ್ಕೋಳಿ, ಶ್ರೀ ಗುರು ಪಾಟೀಲ್, ಕುಮಾರ್ ರಿಷಬ್ ಪಾಟೀಲ್, ಶ್ರೀ ಇಮ್ರಾನ್ ಮೋಮಿನಾ, ಶ್ರೀ ಶ್ರೀಕಾಂತ್ ಹತುನೂರೆ, ಶ್ರೀ ಅಜಿತ್ ಕರಜಿಗಿ, ಶ್ರೀ ಭೀಮಣ್ಣ ರಾಮಗೋನಟ್ಟಿ, ಶ್ರೀ ರವಿ ಕರಾಳೆ, ಶ್ರೀ ಭೀಮಗೌಡ ಅಮ್ಮನಗಿ ಹಾಗೂ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
ನಿರ್ದೇಶನ ಸ್ಥಾನಕ್ಕೆ ನನ್ನನ್ನು ಚುನಾವಣೆ ಕಣದಲ್ಲಿ ಇಳಿಸಿದ್ದಾರೆ. ಮೂರು ಜನ ಹಿರಿಯರು ಚರ್ಚೆ ಮಾಡಿ, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಒಂದು ನಿಟ್ಟಿನಲ್ಲಿ ನಾನು ಕೂಡ ಸುಮಾರು ನಮ್ಮ 18ನೇ ವಯಸ್ಸಿನಿಂದ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಮೊಟ್ಟ ಮೊದಲನೇದಾಗಿ PKPS chairman ಆಗಿ 10 ವರ್ಷ ಕೆಲಸ ಮಾಡಿದ ಅನುಭವ ಇದೆ. ತದನಂತರ ಜಿಲ್ಲಾ ಕೋಆಪರೇಟಿವ್ ಹಾರ್ಟಿಕಲ್ಚರ್ ಸೊಸೈಟಿಯಲ್ಲಿ 5 ವರ್ಷ ಕೆಲಸ ಮಾಡಿದ ಅನುಭವ ಇದೆ. ಜಿಲ್ಲಾ ಜಿಲ್ಲೆಯಲ್ಲ, ರಾಜ್ಯದ ಅತ್ಯಂತ ಹೆಮ್ಮೆಯ ಸಹಕಾರಿ ಸಂಘ ಆದಂಥ LMKC ಸಹಕಾರಿ ಸಂಘದಲ್ಲಿ ಕೂಡ ಡೈರೆಕ್ಟರ್ ಅಂತ ಕೆಲಸ ಮಾಡಿದ ಅನುಭವ ಇದೆ. ತದನಂತರ ಬಹಳ ದಿನ ನೆನೆಗುದ್ದಿಗೆ ಬಿದ್ದಂಥ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 25 ವರ್ಷದಿಂದ ಉಪಾಧ್ಯಕ್ಷನಾಗಿ, ಸಂಚಾಲಕ ಆಗಿ, ಅಧ್ಯಕ್ಷನಾಗಿ ಈ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಭಾಳಷ್ಟು ಆಸಕ್ತಿಯಿಂದ ಅಪ್ಪನಗೌಡರ ಅನುಯಾಯಿಯಾಗಿ ನಾನು 6ನೇ ಕ್ಲಾಸ್ನಲ್ಲಿದ್ದಾಗ SDVS ಸಂಘದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ನಮ್ಮ GS ಒಂದು ಸ್ಟ್ರೈಕ್ ಕರೆದಿದ್ರು ಏನೋ ವಿಷಯದ ಬಗ್ಗೆ. ಆಗ ನಾನು ಅವ್ರನ್ನ ಬ್ಯಾಂಕಿನ ಮುಖಾಂತರ ಏನು ಒಳ್ಳೆಯದನ್ನು ನಾವು ಮಾಡಬೇಕು ಅದನ್ನೆಲ್ಲ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಅವ್ರ ಕೂಡಿ ಚರ್ಚೆ ಮಾಡಿ ಕಣಕ್ಕಿಳಿಸಿದ್ದಾರೆ. ಬರ್ತಕ್ಕಂಥ ದಿನಮಾನದಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಯುವಕರಿಗಾಗಲಿ, ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ ಏನು ಒಳ್ಳೇದು ಮಾಡೋಕ್ಕೆ ಶಕ್ಯ ಐತಿ. ಈ ನಮ್ಮ ಸಂಘ ಸಣ್ಣ ಸಣ್ಣ ಈಗ ಮೈಕ್ರೋ ಫೈನಾನ್ಸ್ ಸಿಸ್ಟಮ್ನಿಂದ ಭಾಳಷ್ಟು ಹಾನಿ ಆಗ್ತಾ ಇದೆ. ಇದೊಂದು ಸರ್ಕಾರಿ ಹಾಗೂ ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಬ್ಯಾಂಕ್ ಇರೋದ್ರಿಂದ ಒಂದು ಒಳ್ಳೆಯ ಸಂದೇಶ ಕೊಡೋಣ ಅಂತ ಚರ್ಚೆ ಮಾಡಿ ಕಣಕ್ಕಿಳಿಸಿದ್ದಾರೆ. ಆ ಒಂದು ಅವರ ವಿಚಾರಕ್ಕೆ ಅಥವಾ ಈ ಜನತೆಯ ಏನು ಆಶಯಪಟ್ಟ ಅಥವಾ ಒಂದು ಏನು ಉದ್ದೇಶ ಇಟ್ಟ ಈ ಕಣಕ್ಕಿಳಿಸಿದಂಥ ಮನಸ್ಥಿತಿ ಇದೆ, ಅದಕ್ಕೆ ಚ್ಯುತಿ ಬರದಂತೆ ನಾನು ನಡ್ಕೋತೇನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳಿ ತಾವು ಕೂಡ ಸಹಕಾರ ಮಾಡಬೇಕಂತ ವಿನಂತಿ ಮಾಡ್ತೀನಿ. ಪಕ್ಷದ ಚುನಾವಣೆ ಇಲ್ಲದೇ ಇರೋದ್ರಿಂದ ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಚುನಾವಣೆ, ಇಲ್ಲಿ ನಾವು ಕೂಡ ಪಕ್ಷ ನೋಡಂಗಿಲ್ಲ, ನಮ್ಗೆ ಎದುರಿಗಿರುವಂಥ ಅವರು ಕೂಡ ಪಕ್ಷ ಇಲ್ಲ. ಇದು ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಸಂಸ್ಥೆಗಳಿರೋದ್ರಿಂದ ಇಲ್ಲಿ ಪಕ್ಷ ಮಹತ್ವದ್ದಲ್ಲ ಅಥವಾ ಮುಖ್ಯ ಅಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ರಾಜ್ಯದಲ್ಲಿ ಹಲವಾರು ಜನ ಆ ಥರ ಭಿನ್ನಾಭಿಪ್ರಾಯ ಇದ್ದವರು ಒಂದೇ ಪಕ್ಷದಲ್ಲಿ ಒಂದೇ ವೇದಿಕೆಯಲ್ಲಿ ಸುಮಾರು ಜನ ಹಂಚ್ಕೋತಾರೆ. ಸಂಬಂಧಪಟ್ಟಂತೆ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಸಮಾನ ಮನಸ್ಕರು ಇರೋದು ಬಹಳ ಮುಖ್ಯ. ಇಲ್ಲಿ ಪಕ್ಷ ಮಹತ್ವದ್ದಲ್ಲ. ನಾವು ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳನ್ನು ನೇರವಾಗಿ ಸಂಬಂಧಪಟ್ಟ ಗ್ರಾಹಕರಿಗೆ ಮುಟ್ಟಿಸೋದು, ಫಲಾನುಭವಿಗಳಿಗೆ ಮುಟ್ಟಿಸಿ ಯೋಗ್ಯ ಫಲಾನುಭವಿಗಳನ್ನು ಆಯ್ಕೆ ಮಾಡೋದಾಗಲಿ ಅಥವಾ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಕೊಟ್ಟು ಅವ್ರ ಬಡತನ ರೇಖೆಗಿಂತ ಅವ್ರನ್ನ ಮೇಲಕ್ಕೆತ್ತುವ ಉದ್ದೇಶದಿಂದ ನಾನು ಕೆಲಸ ಮಾಡ್ತೀನಿ. ರಾಜಕೀಯದಲ್ಲಿ ಎಲ್ಲ ಸರ್ವಸಾಮಾನ್ಯ. ಅವ್ರಿಗೆ ಅದಕ್ಕೆ ನಾನು ಹೇಳಿದ ಮೊನ್ನೆ, ನಮ್ಗಿಂತ ಭಾಳಷ್ಟು ಅನುಭವ ಅದಾರು, ಯಾಕೆ ರಾಜೇಂದ್ರ ಪಾಟೀಲ್ ಬಿಟ್ಟು ಹೋದ್ರಂತ ಅವ್ರು ಕೇಳಿದ್ರೆ ನಮ್ಗೆ ಸಮಂಜಸವಾದ ಉತ್ತರ ಸಿಗ್ಬೇಕಂತ ನಾನು ಭಾವಿಸಿದ್ದೀನಿ.
ನಾನು ಇಲ್ಲಿ ಇದ್ದೇನೆ, ಅಲ್ಲೇ ಇದ್ದೇನೆ. ಮೊದಲನೇದಾಗಿ ನಾ 2004ರಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ಉಮೇದುವಾರ.
ಪ್ರತಿ ಕುಟುಂಬ MLA candidate MLA ಬಿಜೆಪಿಯಿಂದ ನಿಂತಿದ್ರಿ ತಾವು.
ಸಂಕೇಶ್ವರ ಮತಕ್ಷೇತ್ರದಿಂದ ನಿಂತಿದ್ದು ನಾನು ಕ್ಷೇತ್ರದ ನಿಂತೀನಿ. ನಂತರ ವಿಂಗಡಣೆ ಆದ ನಂತರ ನಮ್ಮ ಎರಡು ಜಿಲ್ಲಾ ಪಂಚಾಯತಿ ಅವರಿಗೆ ಹೋದು, ಬೇರೆ ನನ್ನ ಎರಡು ಜಿಲ್ಲಾ ಪಂಚಾಯತಿ ಸತೀಶ್ ಜಾರಕಿಹೊಳಿ ಹೋದು. ಸಂಕೇಶ್ವರ ಒಂದು ನಮಗಿತ್ತು, ಹುಕ್ಕೇರಿ ಅವ್ರಿಗೆ. ಕಾರಣ ನಾನು ಸುಮಾರು ಸಲ ಅವ್ರಿಗೆ ಹೇಳಿದೆ, ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ರಾಜ್ಯ ಮಟ್ಟದಲ್ಲಿ ನಿಮ್ಮನ್ನು ಗುರುತಿನ ನಮ್ಮ BKPS.
ಅಂದ್ರೆ ಸುಮಾರು 40 ವರ್ಷ ಆಯ್ತು ನಾನು ಈ ಸಹಕಾರ.
ಸರ್ಕಾರಕ್ಕೆ ಭಾಳ ಅಂತರ ಇಲ್ರಿ. ಇದು ಬ್ರಿಟಿಷರು ರಾಜ್ಯ, ಇಲ್ಲಿ ನಮ್ಮ ದೇಶ ಆಳತ್ನಾಗ ಸರ್ಕಾರ ಏನ್ ಮಾಡಲಿಲ್ಲ ಅದೆಲ್ಲ ಮಾಡಿ ತೋರಿಸಿದ್ದನ್ನ ಸಹಕಾರ. ಹಾಸ್ಪಿಟಲ್ ಮಾಡಿದರು, ಸ್ಕೂಲ್ ಕಾಲೇಜಸ್ ಮಾಡಿದರು, ಬ್ಯಾಂಕ್ ಮಾಡಿದರು, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದನ್ನ ಸರ್ಕಾರ. ಸರ್ಕಾರಕ್ಕೆ ಏನ್ ಮಾಡಕ್ ಆಗ್ತಿರ್ಕಿಲ್ಲ ಆಗಿನ ಕಾಲಕ್ಕೆ ನಮ್ಮ ಸ್ವತಂತ್ರ ಸೇನಾನಿಗಳು ಮಾಡ್ಯಾರ. ಅದಕ್ಕೆ ಸಹಕಾರ ಸರ್ಕಾರಕ್ಕೆ ಭಾಳ ಅಂತರ ಇಲ್ಲ, ಸ್ವಲ್ಪ ಐತಿ. ಸರ್ಕಾರ ಇದು ಪ್ಯಾರಲಲ್ ಟು ಗೌರ್ಮೆಂಟ್ ರೀ. ಸರ್ಕಾರಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ. ಸರ್ಕಾರ ಎಲ್ಲ ಹಂತಿನಾಗೂ ಒಮ್ಮೆ ಏರಿಯಾಕ ಆಗಂಗಿಲ್ಲ. ಅಂತ ಸಂದರ್ಭದಲ್ಲಿ ಇವೆಲ್ಲ ನಾವು ನೀವೆಲ್ಲ ನೋಡಿದ್ವಿ, ಎಲ್ಲ ಸಾಲಿಗಳಿರ್ಬೋದು, ಈಗೆಲ್ಲ ಪ್ರೈವೇಟ್ ಬರತ್ತವ. ಆದ್ರೆ ಮೊದಲು ಬರ್ತಕ್ಕಂಥ ಮೊದಲ ಭಾಳಷ್ಟು ಪೂರಿಟಿ, ಬಡತನ ಭಾಳ ಇತ್ತು. ಭಾಳಷ್ಟು ಜನ ಒಮ್ಮೆ ರೊಕ್ಕ ಹಾಕಿ ಮಾಡಕ್ಕೆ ಏನಾಗ್ತಿರ್ಕಿಲ್ಲ. ಹಲವರು ಕೈ ಜೋಡಿಸಿ, ಅದಕ್ಕೆ ಸಹಕಾರ ಸಿಂಬಲನೇ ಹಿಂಗೆ ಐತಿ, ಕೈ ಜೋಡಿಸಿದಾಗ ಕೆಲಸ.
ಸರ್ಕಾರ ಪ್ರತಿಯೊಂದು ಹಂತದೊಳಗೂ ಹಂಗ ಕೋರ್ಟು ಸರ್ಕಾರ.